Hi, hello, ನಮಸ್ಕಾರ. Once again RJ Rashmi camera ಮುಂದೆ ಎಂಟ್ರಿ ಕೊಟ್ಟಾಗಿದೆ ಸೂಪರ್ ಹಿಟ್ಸ್ 93.5 Red FM ನ RedTalentHunt ಶೋನಲ್ಲಿ. ಸೊ ಇವತ್ತು ನನ್ನ ಜೊತೆನಲ್ಲಿ ಒಬ್ರಿದ್ದಾರೆ. ಇವರಿಂದ ಒಂದು ಸ್ವಲ್ಪ ನಾನು ದೂರ ಇದ್ರೇನೆ ಬೆಸ್ಟು, ಯಾಕಂದರೆ ನ್ಯಾಷನಲ್ ಲೆವೆಲ್ನಲ್ಲಿ ಈಗ ಆಲ್ರೆಡಿ ಬಾಕ್ಸಿಂಗಲ್ಲಿ ತುಂಬ ಒಳ್ಳೆ ಹೆಸರನ್ನು ಕೊಟ್ಟಿರುವಂಥ ನಮ್ಮ ಸ್ಫೂರ್ತಿಯವರು ತುಂಬ ಜನಕ್ಕೆ ಸ್ಫೂರ್ತಿನೂ ಕೂಡ ಆಗಿದ್ದಾರೆ. ಅವರ ಲೈಫ್ಗೆ ಅವರೇ ಸ್ಫೂರ್ತಿ ಅನಿಸುತ್ತೆ. ಆ ಸ್ಫೂರ್ತಿನೇ ಆ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು.
<laughs> Yeah ma'am.
Am I right? 100% ಅಲ್ಲ? ನೋಡೋದಕ್ಕೆ ಹಿಂಗಿದ್ದಾರೆ ಅನ್ಕೋಬೇಡಿ, ಮೂರ್ತಿ ಚಿಕ್ಕದು, ಕೀರ್ತಿ ಸಿಕ್ಕಾಪಟ್ಟೆ ದೊಡ್ಡದು.
<laughs>
ಸೊ ಎಸ್, ಅದಕ್ಕೆ ಇವರ ಒಂದು ರೆಕಾರ್ಡ್ಸ್ನ ನೋಡಿ ನನಗೆ ನಿಜವಾಗ್ಲೂ ಶಾಕ್ ಆಯಿತು. ದಸರಾ CM cup 2023ನಲ್ಲಿ ಗೋಲ್ಡ್ ಮೆಡಲ್ನ ತಗೊಂಡಿದ್ದಾರೆ. All India Open Nationals Visual Boxing Championship ಅಲ್ಲಿ 2024ನಲ್ಲಿ ರೀಸೆಂಟ್ ಜಸ್ಟ್ ಲಾಸ್ಟ್ ಇಯರ್ ತಮಿಳ್ನಾಡಲ್ಲಿ gold ಮೆಡಲ್ನ ತಗೊಂಡಿದ್ದಾರೆ.
Yeah ma'am.
ಹಾಗೆ South Zone in 5th position for All India Inter University Boxing Championship 2024, ಅದು ಪ್ರೊಫೆಷನಲ್ ಯೂನಿವರ್ಸಿಟಿ ಪಂಜಾಬ್ನಲ್ಲಿ ಲೈಕ್ ಆರ್ಗನೈಸ್ ಮಾಡಿರೋದು, ಅಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. And Elite Women Amateur Boxing Championship ಬೆಂಗಳೂರಿನಲ್ಲಿ ಸಿಲ್ವರ್ ಮೆಡಲ್ನ ಮಾಡಿದ್ದಾರೆ. ಆ್ಯಂಡ್ ಮತ್ತೊಮ್ಮೆ ಪಂಜಾಬ್ನಲ್ಲಿ All India Inter University Boxing ಚಾಂಪಿಯನ್ಶಿಪ್ಪಲ್ಲೂ ಕೂಡ ಇವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಓ ಮೈ ಗಾಡ್, ಇದೆಲ್ಲ ಒಂದು ಬಾಕ್ಸಿಂಗ್ ಡೀಟೇಲ್ಸು. ಇನ್ನು ಕಿಕ್ ಬಾಕ್ಸಿಂಗ್ ಬಗ್ಗೆ ಹೇಳ್ತೀನಿ. ಅಲ್ಲ, ಇದನ್ನ ಕೇಳೇ ಸುಸ್ತಾಗಿದ್ದೀನಿ, ಇದ್ರಲ್ಲಿ ಬೇರೆ ಕಿಕ್ ಬೇರೆ ಸೇರ್ಕೊಳ್ತಾ ಇದೆ, ಓವರ್ ಡೋಸ್ ಇದೆ actually. Karnataka State Level Kick Boxing Championship 2023ನಲ್ಲಿ gold medal, ಹಾಗೆ All India Inter University Kick Boxing Championship 2024, ಇದು ಸ್ವಾಮಿ ವಿವೇಕಾನಂದ ಶುಭಾರ್ಥಿ ಯೂನಿವರ್ಸಿಟಿನಲ್ಲಿ ನಡೆದಿರೋದು, ಅಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಾಗೆಯೇ All India Inter University Kick Boxing Championship 2025 and it's very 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 recent record. So ಅದರಲ್ಲೂ ಕೂಡ ಗೋಲ್ಡ್ ಮೆಡಲ್ನ ಮಾಡಿದ್ದಾರೆ. And Khelo India Women's Kick Boxing League 2023 ಅದರಲ್ಲಿ ಆಂಧ್ರ ಯೂನಿವರ್ಸಿಟಿನಲ್ಲಿನೂ ಕೂಡ ಇವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ.
Ma'am, bronze medal.
ಅಮ್ಮ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇರೋದು ಏನಂತಂದರೆ, ಇದೆಲ್ಲ ಹೇಳೋದಕ್ಕೇನೆ ನನಗೆ ಸುಸ್ತಾಗ್ತಾ ಇದೆ, ಬಟ್ ಇಷ್ಟು records, gold medal, gold medal, bronze, silver, super.
Thank you ma'am.
ನಿಜವಾಗ್ಲೂ ಏನು ರಫ್ ಇದೆ ಇವ್ರ ಕೈ. ಇದೆಲ್ಲ ಏನು ಪವರಾ?
Ma'am, weights ಮಾಡ್ತೀವಲ್ಲ ಹಾಗಾಗಿ.
ವೆಯ್ಟ್ಸ್ ಮಾಡ್ತೀರಾ? ಓಕೆ, ಈಗ ನಾನು ಜಾಸ್ತಿ ಮಾತಾಡೋದು ಬೇಡ. ಸ್ಫೂರ್ತಿ ಅವರೇ, ನಿಮಗೆ ಯಾರು ಸ್ಫೂರ್ತಿ ಇದೆಲ್ಲ ರೆಕಾರ್ಡ್ಸ್ ಅಚೀವ್ ಮಾಡೋಕ್ಕೆ?
ಹಾಂ, ನಾನು ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಅಂತ ತೊಗೊಂಡ್ರೆ ನಮ್ಮ ತಾಯಿ.
ಓ ಇಂಟ್ರೆಸ್ಟಿಂಗ್.
ಆದರೆ ಇದನ್ನು ಅಚೀವ್ ಮಾಡಲಿಕ್ಕೆ ಹೆಲ್ಪ್ ಮಾಡಿದ್ದೆಲ್ಲ ನಮ್ಮ ಕೋಚ್ ಜಶ್ವಂತ್ ಸರ್.
ಓಕೆ, ಸೊ ಅಮ್ಮ ಬಗ್ಗೆ ಹೇಳಿ ಫಸ್ಟ್ ಕೇಳೋಣ ಹಾಗಾದ್ರೆ, ವೆರಿ ಇಂಟ್ರೆಸ್ಟಿಂಗ್.
ತಾಯಿ ಅವಾಗಿಂದ ಅವರು ಸ್ಪೋರ್ಟ್ಸಲ್ಲಿ ಆಡ್ತಾಯಿದ್ರು ಅವ್ರು ಚಿಕ್ಕ ವಯಸ್ಸಲ್ಲಿದ್ದಾಗ.
ಹ್ಞೂ
ಆದರೆ ಬೇಸಿಕಲಿ ಅವರು ಸ್ಪೋರ್ಟ್ಸ್ ಪ್ಲೇಯರೇನೇ ಅಲ್ಲ.
ಓಕೆ.
ಅಂದರೆ ಅವ್ರ ಇನ್ಸ್ಪಿರೇಷನಾಗಿ ತಗೊಳಕ್ಕೆ ಏನಂದರೆ, ಅವರು ಕಷ್ಟಗಳನ್ನ ನಾವು ಚಿಕ್ಕ ವಯಸ್ಸಿಂದ ನೋಡಿ ಬೆಳೆದಿರೋದಕ್ಕೆ ಡೈಲಿ ಇನ್ಸ್ಪಿರೇಷನ್ ಅವರೇ.
ಹ್ಞೂ ಹ್ಞೂ ಮೂಲತಃ ಯಾವ ಊರವರು ನೀವು?
ನಾವು ಹಾಸನವರು ಮ್ಯಾಮ್.
Okay,
Hassan Channarayapatna Chikkonahalli ಅಂತ ಒಂದು ಚಿಕ್ಕ ಗ್ರಾಮ.
very nice. Yeah,
ಅಲ್ಲಿಂದ ಸ್ಪೋರ್ಟ್ಸ್ ಮಾಡಲಿಕ್ಕೋಸ್ಕರನೇ ನಾನು ಮೈಸೂರಿಗೆ ಬಂದೆ.
okay
ನಾನು ಬೇಸಿಕಲಿ ಅಥ್ಲೆಟ್.
okay.
ನಾನು ಅಥ್ಲೆಟಿಕ್ಸ್ ಮಾಡ್ತಿದ್ದೆ, 400 ಮತ್ತು 200. ಅದರಲ್ಲಿ ನಾನು ಕ್ಲಿಕ್ ಆಗೋಕ್ಕಾಗಲಿಲ್ಲ. ಅದರಲ್ಲೂ ಯೂನಿವರ್ಸಿಟಿ ಮೆಡಲ್ ಮಾಡಿದ್ದೀನಿ, 800 400ರಲ್ಲಿ ಗೋಲ್ಡ್ ಮೆಡಲ್ ಆಗಿದೆ ನಂದು.
ಹ್ಮ್ ಹ್ಮ್
ಆದರೆ ಕ್ವಾಲಿಫೈ ಸಿಗಲಿಲ್ಲ ಆಲ್ ಇಂಡಿಯಾಗೆ. ಆಲ್ ಇಂಡಿಯಾ ರೆಪ್ರೆಸೆಂಟ್ ಮಾಡೋದಕ್ಕೋಸ್ಕರ ನಾನು ಚೇಂಜ್ ಮಾಡಿಕೊಂಡೆ ನನ್ನ ಇವೆಂಟ್ನ.
ಹ್ಮ್ ಹ್ಮ್ ಹ್ಮ್
ಪುನೀತ್ ಸರ್ ಅಂತ ಕೋಚ್ ಇದ್ದರು ನಮಗೆ ಅಥ್ಲೆಟಿಕ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಗೈಡ್ಲೈನ್ಸ್ ಮೇಲೆ ನಾನು ಕಿಕ್ ಬಾಕ್ಸಿಂಗ್ ಬಂದೆ. ಕಿಕ್ ಬಾಕ್ಸಿಂಗ್ ಬಂದಾಗ ನಾನು ಫಸ್ಟು ಮ್ಯಾಚ್ ಆಡಿದ್ದೆ ಮೊಯ್ತೈ. ಸರ್ ಟ್ರೈನ್ ಮಾಡಿ ಆಡಿಸಿದ್ರು ಜಶ್ವಂತ್ ಸರು. ಅವರು ಕಿಕ್ ಬಾಕ್ಸಿಂಗ್, ಬಾಕ್ಸಿಂಗ್, ಮೊಯ್ತೈ ಎಷ್ಟೊಂದು ಸ್ಪೋರ್ಟ್ಸ್ನ ಅವ್ರು ಹೇಳ್ಕೊಡ್ತಾರೆ. ಅವರಲ್ಲಿರೋ ವಿದ್ಯೆನ ಎಲ್ಲ ಮಕ್ಳಿಗೂ ಸ್ಪ್ರೆಡ್ ಮಾಡ್ತಾರೆ.
Jashwant, when you are going to train me? ನಾನಂತೂ ಒಂದು ಅಷ್ಟು ವರ್ಷದಿಂದ ಹೇಳ್ತಾನೆ ಇದ್ದೀನಿ, ಹೋಗಿಲ್ಲ. ಬಟ್ ನಿಮ್ಮ ಸ್ಟೂಡೆಂಟ್ಸ್ ಮುಖಾಂತರ ನಿಮ್ಮ ಸಾಧನೆ ಬಗ್ಗೆ ನಾನು ತುಂಬ ತಿಳ್ಕೊಳ್ತಾ ಇದ್ದೀನಿ. Very proud coach in fact.
Yeah ma'am.
So yes, ಯಾವ ಏಜ್ಗೆ ಆ್ಯಕ್ಚುಲಿ ಕಿಕ್ ಬಾಕ್ಸಿಂಗ್, ಬಾಕ್ಸಿಂಗ್ ಇದೆಲ್ಲ ಶುರು ಮಾಡಿದ್ದು ನೀವು?
ಮ್ಯಾಮ್, ನಾನು 2 ಇಯರ್ಸ್ ಬ್ಯಾಕ್ ಅಷ್ಟೇ.
ಹ್ಞೂ
ಆದರೆ ನಾನು ಸಿಕ್ಸ್ತಿಂದ ನಾನು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದಿದ್ದು, ಕುಂದೂರು ಮಠಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಸ್ಪೋರ್ಟ್ಸ್ ನನ್ನೊಬ್ಳ ಒಳಗೆ ಅಥ್ಲೆಟ್ ಇದ್ದಾಳೆ ಅಂತ ಅವ್ರು ತೋರಿಸ್ಕೊಟ್ಟವ್ರೆ. ಅವರು ಸುದರ್ಶನ್ ಸರ್ ಆಗಿರ್ಬೋದು, ಶಿವಕುಮಾರ್ ಸರ್ ಆಗಿರ್ಬೋದು, ಮಹಾದೇವ್ ಸರ್ ಆಗಿರ್ಬೋದು, ಅಲ್ಲಿರೋ ಟೀಚರ್ಸ್ಗಳು ತುಂಬ ಸಪೋರ್ಟಿವ್.
ಓಕೆ,
ಫುಡ್ ವೈಸ್ ಆಗಿರ್ಬೋದು, ಈವೆಂಟ್ ವೈಸ್ ಆಗಿರ್ಬೋದು, ಸ್ಟಡೀಸಲ್ಲೂ ನಾವೇನು ಕಮ್ಮಿ ಇಲ್ಲ, ಡಿಸ್ಟಿಂಕ್ಷನ್ನೇ ತಗೋತಾ ಇದ್ದೆ.
ಹೌದಾ? Very nice.
yeah ma'am.
Okay,
ಅವ್ರು ಸಪೋರ್ಟಿವ್ ಆಗಿ ಎರಡೂ ನಾನು ಬ್ಯಾಲೆನ್ಸ್ ಮಾಡ್ಕೊಂಡು, ಅವಾಗ ನಾನು ಸಿಕ್ಸ್ತಿಂದ ಹಾಸ್ಟೆಲಲ್ಲೇ ಬೆಳೆದಿದ್ದು, ಇವಾಗ್ಲೂ ಹಾಸ್ಟೆಲಲ್ಲೇ ಇದ್ದಿದ್ದು. ಇವಾಗ ರೀಸೆಂಟಾಗಿ ರೂಮಿಗೆ ಶಿಫ್ಟ್ ಆಗಿದ್ದೀನಿ.
very nice.
ಹಾಸ್ಟೆಲಲ್ಲಿ ಇದ್ಕೊಂಡು ಇಷ್ಟೆಲ್ಲ ಮಾಡ್ಬೋದು ಅಂತಂದರೆ I am proud myself, ma'am.
Seriously, ಯಾಕಂದ್ರೆ ಒಂದ್ಸತಿ ಅಪ್ಪ ಅಮ್ಮನಿಂದ ದೂರ ಬಂದ್ರು ಅಂದಿದ ತಕ್ಷಣನೇ ಆ ಮನೆಯದು ವೈಬ್ಸ್ ಅವ್ರಿಗೆ ಯಾವಾಗಲೂ ಲೈಕ್ ಏನೋ ಅಪ್ಪ ಅಮ್ಮನ ನೆನ್ಪಿಸ್ಕೊಂಡು ನೆನ್ಪಿಸ್ಕೊಂಡು ಎಮೋಷ್ನಲಿ. ಬಟ್ ನಿಮ್ಮ ಬಗ್ಗೆ ನಂಗೆ ಒಂದು ಖುಷಿಯಾಗಿದೆ ಏನು ಅಂತಂದ್ರೆ, ನೀವು ಮಾಡಬೇಕಾಗಿರೋ ವರ್ಕ್ ಅಂಡ್ ಅಚೀವ್ಮೆಂಟ್ ವಿಚಾರದಲ್ಲಿ ನೀವು ಎಮೋಷನ್ಸ್ನ ಆ್ಯಡ್ ಮಾಡ್ತಾ ಇಲ್ಲ ಇಲ್ಲಿ. You are very practical and you know very well ಏನು ಮಾಡಬೇಕು ಜೀವನದಲ್ಲಿ ಅನ್ನುವಂಥ ಒಂದು ಗುರಿನ, though your mom is very good sports achiever, ಅವ್ರ ಕಡೆಯಿಂದ ನೀವು ತುಂಬ ಚೆನ್ನಾಗಿ ರೂಢಿಸ್ಕೊಂಡ್ಬಿಟ್ಟಿದ್ದೀರಾ. ಅದಕ್ಕೆ ಹೇಳೋದು, ಎಲ್ಲರೂ ಅಪ್ಪನ ಏಂಜಲ್ ಅಷ್ಟೇ ಅಲ್ಲ, ತುಂಬ ಜನ ಅಮ್ಮ ವಾರಿಯರ್ಸ್ ಕೂಡ ಇರ್ತಾರೆ ಅಂತ. ಸೊ ಅದು ನೀವು ಅಂತ ಹೇಳ್ಬೋದು ನಾನು.
Yeah ma'am, thank you ma'am.
very Nice ma'am. ನೀವು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನನ್ನ ಒಂದು ಹಾರ್ಟ್ಲಿ ವಿಶಸ್ ನಿಮಗೆ, and thank you so much ಈ ಥರ ಒಬ್ಬ ವಾರಿಯರ್ನ ನಮಗೆ ಕೊಟ್ಟಿರೋದಕ್ಕೆ. ಸೊ ತುಂಬ ಸ್ಟ್ರಾಂಗೆಸ್ಟ್ ವೆಪನ್ ನಿಮ್ಮ ಮಗಳು ಸ್ಫೂರ್ತಿ. ಎನಿವೇಸ್, ಎಸ್ ಸ್ಫೂರ್ತಿ, ಹೇಳಿ, ಇವಾಗ ಸಾಕಷ್ಟು ಕಡೆ ಗೋಲ್ಡ್ ಮೆಡಲ್ ಎಲ್ಲ ನೀವು ಪಡ್ಕೊಂಡಿದ್ದೀರಾ, ತುಂಬ ಸರ್ಟಿಫಿಕೇಟ್ಸ್, ಮೆಡಲ್ಸ್ ಇವೆಲ್ಲ ಇದೆ.
ಹಾಂ,
Do have any count how many certificates and medals ನಿಮ್ಮ ಹತ್ರ ಇದೆ ಅಂತ?
More than 120.
Super, okay, fine. Okay, ಎಷ್ಟು ಜಾಗಗಳನ್ನ ನೋಡಿದ್ದೀರಾ ಈಗ ಆಲ್ರೆಡಿ ಸ್ಪೋರ್ಟ್ಸ್ ವಿಚಾರದಲ್ಲಿ ನೀವು ಔಟ್ ಆಫ್ ಕರ್ನಾಟಕ?
ಮ್ಯಾಮ್, ಜಾಸ್ತಿ ಔಟ್ ಆಫ್ ಕರ್ನಾಟಕ ಹೋಗಿದ್ದೆ ಈಗ ಬಾಕ್ಸಿಂಗ್ ಮತ್ತು ಕಿಕ್ ಬಾಕ್ಸಿಂಗ್ ಬಂದಮೇಲೆ. ಮುಂಚೆ ಆಂಧ್ರ ಪ್ರದೇಶ್ ಜಾಸ್ತಿ ಅಂದರೆ ಆಂಧ್ರ ಪ್ರದೇಶ್ಗೆ ಹೋಗಿದ್ದು.
ಹ್ಞೂ ಹ್ಞೂ
ಅಲ್ಲಿಂದ ಬಂದಮೇಲೆ ಪಂಜಾಬ್, ಮೀರತ್, ಹಿಮಾಚಲ್ ಪ್ರದೇಶ್, ಆ ಥರ ಸುಮಾರು ಓಡಾಡಿದ್ದೀನಿ ಮ್ಯಾಮ್ ಇವಾಗ.
ಓಕೆ, ಸೊ ಈಗ ನಿಮ್ಮ ಆಪೋನೆಂಟ್ ಕಡೆಯಿಂದ ನಿಮಗೆ ಏನಾದರೂ ಒಂದು ಸ್ಟ್ರಾಟಜಿ ಅನ್ನುವಂಥದ್ದು ಬೇಕಾಗಿರುತ್ತೆ. ಸೊ ಇವಾಗ ಆಪೋನೆಂಟ್ ನಿಮ್ಗೆ ಗೊತ್ತೇ ಇರಲ್ಲ ಅವ್ರು ಯಾರು ಅಂತ, ಹೆಂಗೆ ಪ್ರಿಪೇರ್ ಆಗ್ತೀರಾ? ಫಾರ್ ಎಕ್ಸಾಂಪಲ್, ನಿಮ್ಮ ಆಪೋನೆಂಟ್ ಇವಾಗ ಅಲ್ಲಿ ಬರೋರೆಲ್ರದ್ದು ಯಾರ್ದು ಹೆಸರು ನಮ್ಮ ಥರ ಸೀತಮ್ಮ, ಗೌರಮ್ಮ, ಲಕ್ಷ್ಮಿ, ಸುನೀತಾ ಈ ಥರ ಅಂತೂ ನಿಜವಾಗ್ಲೂ ಇರೋದಿಲ್ಲ. ಅದು ನಮ್ಗೆ ಹೇಳೋಕ್ಕೆ ಒಂಥರ ಲೈಕ್ ಏನೋ ಕನ್ಫ್ಯೂಸ್ ಆಗುತ್ತೆ. ಅವ್ರ ಬಗ್ಗೆ ಹೆಂಗೆ ತಿಳ್ಕೊಳ್ತೀರಾ ನೀವು? How you will work ಅವರ ಒಂದು strength, weakness?
ಅವರ ಮುಂಚೆ ನೋಡ ನಾವು ಅಬ್ಸರ್ವ್ ಮಾಡಲ್ಲ ಮ್ಯಾಮ್. ರಿಂಗಿಗೆ ಬಂದಾಗ ನಾವು ಫಸ್ಟೇ ಟ್ರೈನ್ ಮಾಡಿರ್ತೀವಿ, ಉದ್ದ ಇದ್ದರೆ ಯಾವ ಥರ ಆಡಬೇಕು, ಶಾರ್ಟ್ ಇದ್ದರೆ ಯಾವ ಥರ ಆಡಬೇಕು, ಅವ್ರ ಸ್ಕಿಲ್, ಅವ್ರ ಫುಟ್ ವರ್ಕ್ ಹೇಗಿದೆ, ಅದ್ರ ಬೇಸ್ ಮೇಲೆ ನಮ್ಮ ಗೇಮ್ನ ಅಲ್ಲಿ ಚೇಂಜ್ ಮಾಡ್ಕೊಂಡು ಆಡ್ತೀವಿ ma'am.
ಹ್ಞೂ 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 Very nice, super fantastic. ಅಂದರೆ ನೀವು ಅವ್ರ ಬಗ್ಗೆ ಮುಂಚೆ ಏನು ತಿಳ್ಕೊಂಡೇ ಇರಲ್ಲ.
ನಮ್ಗೆ ಗೊತ್ತೇ ಇರಲ್ಲ, ಅವ್ರ ನೇಮ್ ಅಷ್ಟೇ ಗೊತ್ತಿರುತ್ತೆ, ಯಾವ ಯೂನಿವರ್ಸಿಟಿಯಿಂದ ಬಂದಿದ್ದಾರೆ ಅಷ್ಟೇ ಗೊತ್ತಿರುತ್ತೆ.
ಹ್ಞೂ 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 ಆನ್ ಸ್ಪಾಟ್ ಇಮ್ಮಿಡಿಯೇಟ್ ಆಗಿ like just you concentrate on your game ಅಷ್ಟೇನೆ.
yeah ma'am. yeah,
Very nice. ನಿಮ್ಗೆ ಗುಡ್ ಟೈಮಿಂಗ್ ಇದುವರೆಗೂ?
ಯಾವುದ್ರ ಮೇಲೆ ಮ್ಯಾಮ್?
ಒಂದು ಲೈಕ್ ಏನೋ ಮ್ಯಾಚಸ್ ಶುರು ಆದಾಗ ಲೈಕ್ ನಿಮ್ಗಿರುತ್ತಲ್ಲ ಏನೋ ಇಷ್ಟು ಕೌಂಟಲ್ಲಿ, ಇಷ್ಟು ಸೆಕೆಂಡ್ಸಲ್ಲಿ, ಇಷ್ಟು ಮಿನಿಟ್ಸಲ್ಲಿ, ಆ ಥರ ಎಲ್ಲ ಏನಾರು ಇದ್ದಾಗ. ನನಗೂ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. Like
ಅದು ನಂದು ಫಸ್ಟ್ ಮ್ಯಾಚಲ್ಲಿದ್ದಾಗ, ಅಂದರೆ 3 ಮಿನಿಟ್ಸ್ ಇರುತ್ತೆ ನಮಗೆ ಬಾಕ್ಸಿಂಗಲ್ಲಿ.
okay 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 okay.
ಅದು ನಾಕೌಟ್ ಮ್ಯಾಚಸ್ ಅಂತ ಮಾಡ್ತಾರೆ, ವಾಕ್ ಓವರು. ಒಂದು ಸಲ ನಾನು ಫಸ್ಟ್ ಮ್ಯಾಚಲ್ಲೇ ಬ್ಲೀಡ್ ಮಾಡಿ ಅವ್ರನ್ನ ಕಳಿಸ್ದೆ ಫಸ್ಟ್ ರೌಂಡಲ್ಲೇ.
Oh,
I am proud about that, CM ಕಪ್ಪಲ್ಲಿ ma'am.
so very nice, yeah.
Thank you ma'am.
ಹಾಗಾಗಿ ನಮಗೆ ಲೈಕ್ ಏನೋ ಆ ಟೈಮಿಂಗ್ ನಂಗೆ ಒಂದ್ಸಲಿ ಒಂದೇ ಸತಿ ನಾನು ನೋಡಿದ್ದು, ಈ ಕಣ್ಣಿಗೆ ಮುಚ್ಚಿ ಬಿಡೋ ಅಷ್ಟ್ರಲ್ಲಿ ಅಲ್ಲಿ ಆಲ್ರೆಡಿ ವಿನ್ನರ್ ಅಂತ ಡಿಕ್ಲೇರ್ ಮಾಡಿರ್ತಾರೆ. ನಿಮ್ದು ಆ ಟೈಮಿಂಗ್ಸೇ ಗೊತ್ತಾಗ್ತಿರಲ್ಲ ನಮಗೆ.
ಅದು ನಾಕೌಟ್ ಮ್ಯಾಚಸ್ ಅಲ್ವಾ ಮ್ಯಾಮ್, ಹಂಗಾಗಿ ಅದು ಸಡನ್ನಾಗಿ ಆಗುತ್ತೆ, ಅದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ನಡೆಯೋದು.
ಹಾಂ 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 ಹ್ಞೂ ಹ್ಞೂ
ಹಂಗಾಗಿ ಹೇಳಕ್ಕೆ ಅಬ್ಸರ್ವ್ ಮಾಡೋಕ್ಕಾಗಲ್ಲ
ವೆರಿ ಶಾರ್ಪ್ ಶೂಟರ್ಸ್ ಥರ ಇರ್ತಾರೆ ಇವ್ರುಗಳೆಲ್ಲ. ಸೊ ಇಷ್ಟುವರೆಗೂ ನಡೆದಿರೋದ್ರಲ್ಲಿ which is your most memorable match Spoorthi? ಈ ಮ್ಯಾಚ್ ನನ್ನ ಮನ್ಸಿಗೆ ತುಂಬ ಹತ್ತಿರ ಆಯಿತು, ಯಾವ ಮ್ಯಾಚ್ ಆ ಥರ ಏನಾದ್ರು ಇದೆಯಾ ನಿಮಗೆ ಮೆಮೊರಿ ಅಂತ?
ಮ್ಯಾಮ್. ಇವಾಗ ಲಾಸ್ಟ್ ಆಡಿದ್ವಲ್ಲ kick boxing all India inter university ಚಾಂಪಿಯನ್ಶಿಪ್ಪಲ್ಲಿ, ಅದು ಲಾಸ್ಟ್ ನಂದು ಬ್ರೌನ್ಸ್ ಮೆಡಲ್ ಆಗಿದ್ದು. ಚೆನ್ನಾಗಿ ಆಡಿದೆ, ಬಟ್ ಇನ್ನೂ ಎಫರ್ಟ್ ಹಾಕಬೇಕಿತ್ತು ಅಂತ ಫೀಲ್ ಆಯಿತು.
ಹ್ಞೂ ಹ್ಞೂ
ಆದರೆ ಅದು ನನ್ನ ಬೆಸ್ಟ್ ಮ್ಯಾಚೇನೆ ಮ್ಯಾಮ್, ಚೆನ್ನಾಗಿ ಅನಿಸ್ತು.
ವೆರಿ ನೈಸ್. ಅಮ್ಮ ಬಂದಿದ್ದಾರಾ ಇದುವರೆಗೂ ನಿಮ್ಮ ಮ್ಯಾಚಸ್ಗೆಲ್ಲ?
ಇಲ್ಲ ಮ್ಯಾಮ್, ಮ್ಯಾಚಸ್ ನೋಡಿದ್ದಾರೆ ಫೋನಲ್ಲಿ, ಆದರೆ ಲೈವಾಗಿ ಬಂದು ನೋಡಿಲ್ಲ.
ಇನ್ನೂ ಅಮ್ಮ ನೋಡಿಲ್ಲ ನಿಮ್ಮ ಮ್ಯಾಚು? ಲೈವ್ ಆಗಿ ಇನ್ನೂ ಬಂದು ನೋಡಿಲ್ಲ. ಸೊ ಡೆಫಿನೆಟ್ಲಿ ಅಮ್ಮ ಬೇಗ ಹೋಗಿ, ಯಾಕಂದ್ರೆ ನಿಮ್ಮಿಂದ ಸ್ಫೂರ್ತಿನ ತಗೊಂಡಿರುವಂಥ ಸ್ಫೂರ್ತಿ ಇವರು. ಅವ್ರ ಮ್ಯಾಚನ್ನ ನೋಡಿ ಇದೊಂಥರ ನನಗೆ ಏನು ನೆನಪಾಗ್ತದೆ ಗೊತ್ತಾ, ಮೌರ್ಯ ಫಿಲಮಲ್ಲಿ ನಮ್ಮ ಅಪ್ಪು ಸರ್ ಅವರ ಅಮ್ಮನ ಜೊತೆನಲ್ಲಿ ಕುತ್ಕೊಂಡು ಫೈಟ್ ಮಾಡ್ಬೇಕಾದ್ರೆ ಆ ಸೀನ್ ಎಲ್ಲ ಇರುತ್ತಲ್ಲ, ನಂಗೆ ಅದು ನೆನಪಿಗೆ ಬರ್ತಾ ಇದೆ. Very nice. ನಿಮ್ಮ ತಾಯಿ ಮಗಳ ಬಾಂಧವ್ಯ ಇದೇ ರೀತಿ ಯಾವಾಗಲೂ ಇರಲಿ. Yes Spoorthi, tell me one thing. ಈಗ ಸಾಕಷ್ಟು see I have so many proof ನಮ್ಮ ಸ್ಫೂರ್ತಿ ಚಾಂಪಿಯನ್ ಗೋಲ್ಡ್ ಮೆಡಲಿಸ್ಟ್ ಅಂತ ಹೇಳೋದಕ್ಕೆ. ಇದೆಲ್ಲವೂ ಕೂಡ ಅವ್ರು ಪಡ್ಕೊಂಡಿರುವಂಥ ಒಂದು ಸರ್ಟಿಫಿಕೇಟ್ಸು. ಸೊ ಹಾಗೆ ಇಲ್ಲಿ ತುಂಬ ಇಂಪಾರ್ಟೆಂಟ್, ಬೆಲೆನೇ ಕಟ್ಟಕ್ಕಾಗದೇ ಇರುವಂಥ ವಜ್ರ ವೈಡೂರ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದನ್ನು. ಸೊ ಇಷ್ಟು ಮೆಡಲ್ಸ್ನ ಇವ್ರು ನನ್ನ ಕೈಲಿ ಕೊಟ್ಟಿದ್ದಾರೆ, ಇದು ಇವರ ಸಾಧನೆ. ಎಷ್ಟು ವರ್ಷದಿಂದ ಇರೋದು ನೀವು ಇಂದ kick boxing?
2 years ma'am.
2 ಇಯರ್ಸಲ್ಲಿ ಇವ್ರು ತೊಗೊಂಡಿರುವಂಥ ಟೈಮು ನಾನು 2 ಸೆಕೆಂಡಲ್ಲಿ ಎತ್ತಿದ್ದೀನಿ. ಬಟ್ ಸೀರಿಯಸ್ಲಿ ಈ ಸ್ಟ್ರಗಲ್ ಇದೆಯಲ್ಲ, it's not at all an easy. And tell me one thing, ಈಗ ಇಷ್ಟು ಮೆಡಲ್ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಸೊ ಈ ಎರಡು ಮೆಡಲ್ ಬಗ್ಗೆ ಹೇಳೋದಾದರೆ?
ಮ್ಯಾಮ್, ಇದು ಬಾಕ್ಸಿಂಗಲ್ಲಿ ವಿಜುವಲ್ ಬಾಕ್ಸಿಂಗ್ ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ತಮಿಳ್ನಾಡು ಅಲ್ಲಿ ನಡೀತು.
ಹ್ಞೂ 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 ಹ್ಞೂ
ಅಲ್ಲಿ ನಂದು ಗೋಲ್ಡ್ ಮೆಡಲ್ ಆಗಿದ್ದು 2024ರಲ್ಲಿ.
ಓ, ವೆರಿ ನೈಸ್. ತಮಿಳ್ನಾಡಲ್ಲಿ ನೀವು ಗೆದ್ದಂಥ ಗೋಲ್ಡ್ ಮೆಡಲ್.
ಹಾಂ ಮ್ಯಾಮ್, ಅರೋಕನಮ್.
ಓಕೆ, ಇದು
ಇದು ಇವಾಗ ರೀಸೆಂಟಾಗಿ All India Inter University kick boxing ಚಾಂಪಿಯನ್ಶಿಪ್ಪಲ್ಲಿ bronze medal ಆಯಿತು.
bronze ಗೆದ್ದಿದ್ದು. ಓಕೆ, ಸೊ ಈ ಎರಡೂ ಕೂಡ ತುಂಬ ಹತ್ರ ಇದೆ ನಮ್ಮ ಸ್ಪೂರ್ತಿ ಮನಸ್ಸಿಗೆ.
ಹ್ಞೂ.
ಸ್ಫೂರ್ತಿ, ನಾನು ನಿಜವಾಗ್ಲೂ I am not worth of it ನಿಮ್ಗೆ ಇದನ್ನು ಹಾಕೋಕ್ಕೆ, but ನನಗೆ ತುಂಬ ಖುಷಿ ಆಗ್ತದೆ ಇದು ನಿಮ್ಗೆ ಹಾಕ್ಬೇಕಂತ ಹೇಳಿ.
No,
Why not?
thank you so much ma'am.
ಏ ವಾವ್, ವೆರಿ ನೈಸಾ. ನಮ್ಮ ಚಾಂಪಿಯನ್ ಗೋಲ್ಡ್ ಮೆಡಲ್ ಹಾಕೊಂಡು ಇವತ್ತು ನಮ್ಮ ಸ್ಟುಡಿಯೋಲಿ ಕೂತಿದ್ದಾರೆ. I feeling very happy. So Spoorthi, what is like next ನಿಮ್ಮ ಗೋಲ್ ಏನಿದೆ?
Ma'am, world champion ಆಗಬೇಕಂತ ಇದ್ದೀನಿ. ಸ್ಪೋರ್ಟ್ಸಲ್ಲೇ ದೊಡ್ಡದಾಗಿ ನಡಿಬೇಕು, ಮುಂದೆ ಹೋಗ್ಬೇಕಂತ.
That's a spirit. Okay, ನೀವು ಹೇಳಿದ್ರಿ ನಾನು ಓದ್ತಿದ್ದಾಗ ಫಿನಾನ್ಷಿಯಲಿ ಎಲ್ಲ ಅಷ್ಟೆಲ್ಲ ನಮ್ಗೆ ಅಷ್ಟು ಲೈಕ್ ಏನೋ ಫೆಸಿಲಿಟೀಸ್ಗಳು ಇರಲಿಲ್ಲ ಹಾಗೆ ಹೀಗೆ ಅಂತ. ಸ್ಫೂರ್ತಿ, ಇವಾಗ ನೀವು ಯಾವ ಜಾಗದಲ್ಲಿ ಇದ್ದೀರಾ ಅಂತಂದರೆ you can train anybody. ನೀವು ಯಾವ ಸ್ಟೂಡೆಂಟ್ಸ್ನ ಬೇಕಾದ್ರೂ ಟ್ರೈನ್ ಮಾಡುವಂಥ ಲೆವೆಲ್ಗೆ ಈಗ ಆಲ್ರೆಡಿ ನೀವು ರೀಚ್ ಆಗ್ತಾ ಇದ್ದೀರಾ. ಸೊ ಅವ್ರಿಗೆ ನೀವು ಹೇಳುವಂಥ ಒಂದು ಟಿಪ್ಸ್ ಏನು ಸಾಧನೆ ಮಾಡೋದಕ್ಕೆ, ಹಾಗೆ ಅವ್ರಿಗೆ ನಿಮ್ಮ ಕಡೆಯಿಂದ ಕಾಂಟ್ರಿಬ್ಯೂಷನ್ ಆಗುತ್ತೆ ಅನ್ನೋದಾದ್ರೆ ಏನು?
ಮ್ಯಾಮ್, ಟಿಪ್ಸ್ ಅಂತ ಅಂದರೆ ಸಕ್ಸಸ್ ಬೇಗ ಸಿಗಲ್ಲ. ನಾನು ಸಿಕ್ಸ್ತಿಂದ ವರ್ಕ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಇವಾಗ ನಾನು MCom ಮಾಡ್ತಾಯಿದ್ದೀನಿ. ಅವಾಗಿಂದ ಮಾಡಿ ನನಗೆ ಇವಾಗ ಸಕ್ಸಸ್ ಅನ್ನೋದು ಕಾಣಿಸ್ತಿದೆ. ಸಕ್ಸಸ್ ಅನ್ನೋದು ಜರ್ನಿನ ಎಂಜಾಯ್ ಮಾಡಬೇಕು. ಮತ್ತು ನನ್ನಿಂದ ಏನು ಇನ್ನೊಬ್ರಿಗೆ ಮಾಡ್ಬೋದು ಅಂತಂದರೆ ಮ್ಯಾಮ್, ನನ್ನ ನಾಲೆಡ್ಜ್ನ ಇನ್ನೊಬ್ರಿಗೆ ಕೊಡೋದಕ್ಕೆ ಜಾಸ್ತಿ ಇಷ್ಟಪಡ್ತೀನಿ. ಅದು ನಮ್ಮ ಕೋಚ್ ನೋಡಿ ಕಲ್ತಿದ್ದೀನಿ.
ಓಕೆ,
ಜಸ್ವಂತ್ ಸರ್ ತುಂಬ ಇನ್ಸ್ಪಿರೇಷನ್ ಮ್ಯಾಮ್. ನಮ್ಮ ಇಂಡೋರಲ್ಲಿ ಇರೋರು ಪ್ರತಿಯೊಬ್ಬರಿಗೂ ಅವರು ಹೇಳ್ಕೋಬೇಕು ಅಂತಲೇ ಇಲ್ಲ, ಅವ್ರು ಮಾಡೋ ಕೆಲಸದಲ್ಲೇ ಅವ್ರು ತೋರಿಸ್ತಾರೆ ಅವ್ರೇನು ಅಂತ.
true, very nice. Jashwant ಅವರೇ, ಆದಷ್ಟು ಬೇಗ ನಾನು ನಿಮ್ಮನ್ನು ಇಂಟರ್ವ್ಯೂ ಮಾಡಬೇಕು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಈ ಕ್ಯಾಮ್ರಾ ಮುಂದೆ, ಯಾಕಂದರೆ ನಿಮ್ಮ ಎಷ್ಟೋ ಜನ ಸ್ಟೂಡೆಂಟ್ಸ್ನ ನಾನು ಮಾತಾಡ್ಸಿದ್ದೀನಿ. ಆ್ಯಂಡ್ ಟೆಲ್ ಮೀ, ಈಗ ಬೀಯಿಂಗ್ ಅ ಸ್ಪೋರ್ಟ್ಸ್ ಅಚೀವರ್ ಪ್ರತಿಯೊಬ್ಬರಿಗೂ ಕೂಡ ಹೋಗ್ತಾ ಹೋಗ್ತಾ ಫ್ಯೂಚರ್ ತುಂಬ ಚೆನ್ನಾಗೂ ಕೂಡ ಸೆಟ್ಲ್ ಆಗುತ್ತೆ. ಅವ್ರ ಜಾಬ್ಸ್ ಬಗ್ಗೆ ಎಲ್ಲ they can pursue their dream job also.
Yeah,
So ನಿಮ್ಗೆ ಆ ರೀತಿ ಅವಕಾಶ ಸಿಗುತ್ತೆ ಅಂತಂದರೆ ನಮ್ಮ ಕರ್ನಾಟಕದ ಯಾವ ಇಲಾಖೆನಲ್ಲಿ ನಿಮ್ಗೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ?
ನಮ್ಮ ಸ್ಪೋರ್ಟ್ಸ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋ ಅಂಥ ಬ್ಯಾಕ್ಗ್ರೌಂಡಲ್ಲಿ ಯಾವ ಜಾಬ್ ಸಿಕ್ಕಿದ್ರೂ ಮಾಡ್ತೀನಿ. ಸ್ಪೆಷಲಿ ನಂಗೆ ಪೊಲೀಸ್ ಅಂದರೆ ತುಂಬ ಇಷ್ಟ.
ಓ,
ಪೊಲೀಸ್ ಆಗಬೇಕಂತ ಚಿಕ್ಕ ವಯಸ್ಸಿಂದನೂ ಇಷ್ಟ.
Okay, very nice. So ಹಾಗಾದರೆ ನಮ್ಮ ಲೈಕ್ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೆ ಸೇರುವಂಥ ಎಲ್ಲ ಆಸೆಗಳು ಕೂಡ ಇದೆ. ದಕ್ಷ ಅಧಿಕಾರಿ ಆಗಬೇಕು ಅನ್ನುವಂಥ ಒಂದು ವಿಶ್ನ ನಾನು ನಿಮಗೆ ಮಾಡ್ತೀನಿ. ಸೊ ಬೇಕು, ನಿಮ್ಮಂಥ ಯಂಗ್ಸ್ಟರ್ಸ್ ಮುಂದೆ ಬರಬೇಕು, ಒಂದು ಒಳ್ಳೆ ಸರ್ವಿಸ್ನ ಕೊಡಬೇಕು, ಕೊಡಿ. All the best. So ಏನು ಅನ್ನಿಸ್ತಾ ಇದೆ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಾ, ಮಾತಾಡ್ತಾ ಇದ್ದೀರಾ ಆ್ಯಂಡ್ ನಿಮ್ಮ ಸಾಧನೆಯ ಬಗ್ಗೆ, of course yes, not to forget, ಇದ್ರ ಬಗ್ಗೆ ಹೇಳ್ಬಿಡಿ ಫಸ್ಟು.
ಮ್ಯಾಮ್, ಇದು ಬಾಕ್ಸಿಂಗ್ ನ್ಯಾಷನಲ್ ವಿಜುವಲ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ಪಲ್ಲಿ ತಮಿಳ್ನಾಡು ಅಲ್ಲಿ ನಡೀತು, ಗೋಲ್ಡ್ ಮೆಡಲ್ ಆಯ್ತಲ್ಲ, ಆವಾಗ ಇಲ್ಲಿ best boxer ಅಂತ ಅವಾರ್ಡ್ ಕೊಟ್ಟಿದ್ರು ಮ್ಯಾಮ್.
ಹ್ಞೂ ಹ್ಞೂ ಓ, ಅದೇ ಇದಾ? Very nice, very nice. Okay, ಬೆಸ್ಟ್ ಬಾಕ್ಸರ್, ಅಪ್ಪ. ಎನಿವೇಸ್, ಬಾಕ್ಸರ್ ರಾಕ್ ಸ್ಟಾರ್ ಅಂತೂ ಆಗ್ಬಿಟ್ಟಿದ್ದಾರೆ ಇವಾಗ. ಹೇಳಿ, ಏನ್ ಅನ್ಸ್ತಾ ಇದೆ ನಮ್ಮ ಸ್ಟುಡಿಯೋಗೆ ಬಂದಿರೋದು, ಮಾತಾಡ್ತಾ ಇರೋದು?
ನೀವು ಈ ಥರ ಸಪೋರ್ಟ್ ಮಾಡೋದಕ್ಕೇ ನಮಗೂ ಸ್ವಲ್ಪ ಇನ್ನೂ ಮಾಡಬೇಕನ್ನೋ ಅಪ್ರೋಚ್ ಸಿಗುತ್ತೆ ಮ್ಯಾಮ್. ನೀವು ಇಷ್ಟು ಹೆಲ್ಪ್ ಮಾಡೋದಕ್ಕೆ ತುಂಬ thanks. ಇನ್ನೊಂದು ಹೇಳ್ಬೇಕಂದ್ರೆ ಈಗಿನ ಜನ್ರೇಷನಲ್ಲಿ ಅಷ್ಟು ಮಾಡೋದು ಅಷ್ಟು ಸುಲಭನೇ ಅಲ್ಲ.
ಅಯ್ಯೋ,
ನೀವು ಅದನ್ನು ಮಾಡ್ತಾಯಿದ್ದೀರಾ. I am proud about that.
<laughs> ಖಂಡಿತ ಹೆಲ್ಪ್ ಅಲ್ಲ, ಇದು ನಮ್ಮ ಕರ್ತವ್ಯ. And I am feeling very honoured.
And thanks for your studio also.
ಏನ್ ಗೊತ್ತಾ, ಆಕ್ಚುಲಿ ನನಗೆ ತುಂಬಾ ಪ್ರೌಡ್ ಫೀಲ್ ಇದೆ ಸ್ಫೂರ್ತಿ, ನಿಮ್ಮಂಥ ಸಾಧಕರ ಜೊತೆನಲ್ಲಿ ಕೂತು ದೇಶ ವಿದೇಶದಲ್ಲೆಲ್ಲ ಹೋಗಿ ನಮ್ಮ ಭಾರತವನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ. ಸೊ ಖುಷಿ ಆಗ್ತಾ ಇದೆ, ಲೈಕ್ ಇಷ್ಟು ಸ್ಪೋರ್ಟಿವ್ ಆಗಿ ನೀವು ಈ ಥರ ಎಲ್ಲ ಒಂದು ಸಾಧನೆನ ಮಾಡಿ, ಸೊ ಇನ್ನೂ ಜಾಸ್ತಿ ಸಾಧನೆ ಮಾಡಬೇಕು, ವರ್ಲ್ಡ್ ಚಾಂಪಿಯನ್ ಆಗಬೇಕು ಅಂತೆಲ್ಲ ಆಸೆ ಪಟ್ಕೊಳ್ತಾ ಇದ್ದೀರಾ. Because ಆ ಒನ್ ಡೇ ಏನೊಂದು ವರ್ಲ್ಡ್ ಚಾಂಪಿಯನ್ ಅನ್ನುವಂಥ ಮೆಡಲ್ನ ತಗೊಳ್ತೀರಾ, ಅವತ್ತೊಂದು ದಿನ ದಯವಿಟ್ಟು ರೆಡ್ ಎಫ್ಎಮ್ನ ನೆನಪಿಸ್ಕೊಂಡು ಮತ್ತೊಮ್ಮೆ ನಮ್ಮ ರೆಡ್ ಎಫ್ಎಮ್ಗೆ ಬನ್ನಿ. And I wish you all the very best. ಆ ಒಂದು ವರ್ಲ್ಡ್ ಚಾಂಪಿಯನ್ ಮೆಡಲ್ ನಿಮ್ಮ ಕತ್ತಲಿರಲಿ. ಆ್ಯಂಡ್ ನನಗೆ ತುಂಬ ತುಂಬ ಆನರ್ ಫೀಲ್ ಆಗುತ್ತೆ ನಿಮ್ಮ ಜೊತೆನಲ್ಲಿ ನಾನು ಈ ಶೇರ್ ಮಾಡ್ಕೊಳ್ತಾ ಇರೋದಕ್ಕೆ ಈ ಒಂದು red ಮೈಕ್ನ.
Thank you so much ma'am.
Thank you so much once again ನಮ್ಮ ಶೋಗೆ ಬಂದಿರೋದಕ್ಕೆ. ಸೊ ಲಾಸ್ಟ್ ಕೊನೆಯದಾಗಿ ಒಂದು ಟಿಪ್ಸ್ನ ಯಾರು ನಮ್ಮ ಯೂತ್ಸ್ಗೆ ಈಗ ಈ ಬಾಕ್ಸಿಂಗ್ ಇದೆಲ್ಲ ಶುರು ಮಾಡಿದ್ದೀನಿ ಅಂತಂದಾಗ ಹೆಣ್ಣು ಮಕ್ಕಳಿಗೆ ಎಕ್ಸ್ಪೆಷಲಿ ಏನೊಂದು ಹೇಳ ವಿಚಾರ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀರಾ? Because it's not too easy. Boxing ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡಾಗ ಎಲ್ಲ ಹೆಣ್ಮಕ್ಳಿಗೂ ಎನ್ಕರೇಜ್ ಸಿಗುತ್ತೆ ಅಂದರೆ ನಾನು ನಂಬಲ್ಲ. ಸೊ ಏನು ಅನ್ಸುತ್ತೆ ಅವ್ರಿಗೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಏನು ಧೈರ್ಯ ಹೇಳಕ್ಕೆ ಇಷ್ಟಪಡ್ತೀರಾ ಬಾಕ್ಸಿಂಗ್ ಸೆಲೆಕ್ಟ್ ಮಾಡ್ಕೊಳ್ಳೋ ಹೆಣ್ಮಕ್ಳಿಗೆ?
ಹೌದು ಮ್ಯಾಮ್. ಮ್ಯಾಮ್ ಧೈರ್ಯ ಇರಬೇಕು ಮ್ಯಾಮ್. ಧೈರ್ಯ ಹೇಳೋದಕ್ಕಿಂತ ಆ ಧೈರ್ಯ ನಮ್ಮಲ್ಲಿ ಇರಬೇಕು. ಏನೇ ಆದರೂ ಬಿಟ್ಕೊಡ್ಬಾರ್ದು. ಯಾರು ನಿನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾರೋ ಅವ್ರ ಮುಂದೆ ಪ್ರೂವ್ ಮಾಡಿ ತೋರಿಸ್ಬೇಕು.
ಎನ್ಕರೇಜ್ ಮಾಡಕ್ಕೆ ಅವ್ರ ಅಪ್ಪ ಅಮ್ಮಂಗೆ ಏನಂತ ಹೇಳ್ತೀರಾ?
ಇಲ್ಲ ನಿಮ್ಮ ಮಗಳು ಮಾಡ್ತಾಳೆ ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ಇರಲಿ, ಏಕೆಂದರೆ ನಿಮ್ಮ ಮಗಳೇ ಅವಳು.
ಕಾನ್ಫಿಡೆನ್ಸ್, ಎಸ್. ಅಪ್ಪ ಅಮ್ಮನ ಸಪೋರ್ಟ್ ಮುಂದೆ ಯಾರ ಸಪೋರ್ಟು ಕೂಡ ಅಷ್ಟು ಇದಾಗಲ್ಲ. Otherwise I'm feeling very very happy for you Spoorthi. And ಯಾವಾಗಲೂ ಇನ್ನು ಕೋಟ್ಯಾಂತರ ಜನಕ್ಕೆ ಸ್ಫೂರ್ತಿಯಾಗಿರಲಿ, ಖುಷಿಯಾಗಿರಲಿ.
Thank you ma'am.
ಈಗ ನಿಮ್ಮ ಒಂದು ಸ್ಟೈಲಲ್ಲಿ ಹೇಳಿ, ರೆಡ್ ಎಫ್ಎಂ ಕೇಳಿ ಮಸ್ತ್ ಮಜಾ ಮಾಡಿ ಅಂತ.
Yeah ma'am.
ಎಸ್, ಇನ್ನಷ್ಟು ವಿಚಾರನ ನಾನು ಮಾತಾಡ್ತೀನಿ ಮತ್ತೊಂದು ವಿಡಿಯೋ ಜೊತೆನಲ್ಲಿ. ಆ್ಯಂಡ್ ಈ ರೀತಿಯಾದಂಥ ಯಂಗ್ಸ್ಟರ್ಸ್ಗಳನ್ನ ರೆಡ್ ಎಫ್ಎಮ್ನ ಕಡೆಯಿಂದ ನಿಮಗೆ ತುಂಬ ಜನರನ್ನ ನಾನು ಪರಿಚಯ ಪಡಿಸ್ತಾ ಇರ್ತೀನಿ. So right now Rashmi signing off. Love you all, take care.
Last one ಮಾತಾಡ್ಬೋದು ಮ್ಯಾಮ್.
ಹಾಂ, ಪ್ಲೀಸ್.
ಮ್ಯಾಮ್ ನಾನು thanks ಹೇಳೋದಕ್ಕೆ ಇಷ್ಟ ನನ್ನ ಫ್ಯಾಮಿಲಿಗೆ, ಏಕೆಂದರೆ ಅವ್ರು ಯಾವಾಗಲೂ ನಂಗೆ ಸಪೋರ್ಟಿವ್ ಆಗಿರ್ತಾರೆ.
ಹಾಂ,
ನನ್ನ ತಾಯಿಯ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ನನ್ನ ಅಕ್ಕ ಆಗಿರ್ಬೋದು, ನಮ್ಮ ಮಾಮ, ನಮ್ಮ ಅತ್ತೆ, ಅವರಿಂದನೇ ನಾನು ಇಲ್ಲಿ ಇರೋಕ್ಕೆ ಸಾಧ್ಯ. ಯಾಕೆಂದರೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದರೆ ಇಷ್ಟು ಬರೋದಕ್ಕಾಗಲ್ಲ. ನನ್ನ ತಾಯಿ ಜೊತೆಗೆ ಅವರು ನಂಗೆ ಇನ್ಸ್ಪಿರೇಷನ್ನೇ. ಅವ್ರು ಮಾಡೋಕ್ಕೆ ಪ್ರತಿಯೊಂದು ಕೆಲಸನೂ ನಾನು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ನೆನೆಸ್ಕೊಂಡೆ ನಾನು ಡೇ ಶುರು ಮಾಡೋದು.
very nice. ಫ್ಯೂಚರ್ ವರ್ಲ್ಡ್ ಚಾಂಪಿಯನ್ ಅವರ ಫ್ಯಾಮಿಲಿ, ಸ್ಫೂರ್ತಿ ಫ್ಯಾಮಿಲಿ ಯಾರ್ಯಾರಿದ್ದಾರೆ, ನಮ್ಮ ಕಡೆಯಿಂದ ನಿಮಗೆ thank you so much ಇಂಥ ಒಂದು ಪ್ರತಿಭೆನ ನಮಗೆ ಕೊಟ್ಟಿರೋದಕ್ಕೆ. ಓಕೆನಾ? So anyways, Rashmi signing off. Love you all, take care. ಇನ್ನಷ್ಟು ಅಪ್ಡೇಟ್ಗೆ ನೋಡ್ತಾ ಇರಿ, ಹಾಗೆ ಕೇಳ್ತಾ ಇರಿ ಸೂಪರ್ ಹಿಟ್ಸ್ 93.5 ರೆಡ್ FM. ಮಸ್ತ್ ಮಜಾ ಮಾಡಿ.
ಮಸ್ತ್ ಮಜಾ ಮಾಡಿ.